ಹಾಯ್, ನಮಸ್ಕಾರ ಎಲ್ರಿಗೂ. ಗೋಲು ಫುಡ್ಸ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ನಿಮ್ಮ ಜೊತೆಗೆ ಒಂದು ಸ್ಪೆಷಲ್ ಸ್ವೀಟ್ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಏನಪ್ಪ ಅಂದರೆ ನಾವು ಅದನ್ನು ಗೋಡೆ ಅಂತ ಕರಿತೀವಿ. ನಾವಿದನ್ನು ಹಿಂದಿನಲ್ಲಿ ಸುರ್ತಿಯಾ ಅಂತ ಹೇಳಿ ಕರೆಯೋದುಂಟು. ಹೈದರಾಬಾದಿ ಸುರ್ತಿಯಾ ಅಂತ ಹೇಳಿ ತುಂಬಾ ಫೇಮಸ್ ಅಂತಲೇ ಹೇಳ್ಬೋದು. ಹಾಗೆ ತುಂಬಾ ಮುಖ್ಯವಾದಂಥ ಅಂದರೆ ಇದು ಪುರಾತನ ಕಾಲದಿಂದ ಮಾಡ್ಕೊಂಬಂದಂತಹ ಒಂದು ಸ್ವೀಟ್ ರೆಸಿಪಿ ಅಂತಲೇ ಹೇಳ್ಬೋದು. ಜೊತೆ ಜೊತೆಗೆ ಇದು ಮುಸ್ಲಿಂ ಮನೆಗಳಲ್ಲಿ ಹಬ್ಬ ಹರಿದಿನಗಳಲ್ಲಿ ಹಾಗೆಯೇ ಸ್ಪೆಷಲಾಗಿ ಮೊಹರಂನಲ್ಲಿ ಮಾಡ್ತಕ್ಕಂಥ ಒಂದು ಸ್ವೀಟ್ ಡಿಶ್ ಆಗಿದೆ. ಈ ಗೋಡೆ ರೆಸಿಪಿ ಮಾಡೋಕ್ಕೂ ಸಹ ತುಂಬಾ ಸುಲಭ, ಜೊತೆಗೆ ತಿನ್ನಲಿಕ್ಕೂ ಕೂಡ ಅಷ್ಟೇ ರುಚಿಯಾಗಿರುತ್ತೆ. ನೀವು ಕೂಡ ಇದನ್ನು ಟ್ರೈ ಮಾಡಿ ತುಂಬಾ ಇಷ್ಟಪಡ್ತೀರಾ. ನಾನಿಲ್ಲಿ ರೆಸಿಪಿನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲಿಗೆ ಇಲ್ಲಿ ಒಂದು ಕಪ್ಪಷ್ಟು ಮೈದಾ ಹಿಟ್ಟನ್ನು ತಗೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ತಾ ಕಲಿಸ್ಕೊಳ್ತೀನಿ. ಚೆನ್ನಾಗಿ ನಾದ್ಕೊಂಡ್ಬಿಟ್ಟು, ಮಿದುವಾಗಿನೂ ಬೇಡ, ಅತಿ ಗಟ್ಟಿಯಾಗಿನೂ ಬೇಡ, ಆ ರೀತಿ ಕಲಿಸ್ಕೊಂಡ್ಬಿಟ್ಟು ಹದವಾಗಿ ಇದನ್ನು ಒಂದು ಮುಚ್ಚಳವನ್ನು ಮುಚ್ಚಿಬಿಟ್ಟು ಒಂದು 15 ನಿಮಿಷ ನೆನಲಿಕ್ಕೆ ಇದನ್ನು ಸೈಡಲ್ಲಿ ಎತ್ತಿಟ್ಕೊಂಡ್ಬಿಡ್ತೀನಿ. ಒಂದು ಪಾವಷ್ಟು ಹಿಟ್ಟನ್ನು ತಗೊಂಡ್ರು ನಾವು ಇದರಲ್ಲಿ ಮ್ಯಾಕ್ಸಿಮಮ್ ಆಗಿ ಒಂದು 20ರಿಂದ 25 ಗೋಡೆಗಳನ್ನು ನಾವು ಮಾಡ್ಕೋಬೋದು. ಈಗ ಹಿಟ್ಟನ್ನು ನೆನಲಿಕ್ಕೆ ಬಿಟ್ಟ ನಂತರ ಇದಕ್ಕೆ ಒಂದು ಮಿಕ್ಸ್ಚರ್ ರೆಡಿ ಮಾಡೋಣ. ಅದಕ್ಕೆ ಇಲ್ಲಿ ನಾನು ಕೊಬ್ಬರಿಯನ್ನು, ಒಣ ಕೊಬ್ಬರಿಯನ್ನು ತುರಿದು ಸೈಡಲ್ಲಿ ಎತ್ತಿಟ್ಕೊತಿದ್ದೀನಿ. ಒಂದು ಬಟ್ಲಾಗುವಷ್ಟು ಕೊಬ್ಬರಿ ತುರಿಯನ್ನು ನಾನು ತಗೋತಿದ್ದೀನಿ. ಕೊಬ್ಬರಿ ತುರಿದಾಗಿದೆ, ಒಣ ಕೊಬ್ಬರಿ. ಇದನ್ನು ಸೈಡಲ್ಲಿ ಒಂದು ಬೌಲಲ್ಲಿ ಎತ್ತಿಟ್ಕೊಂಡ್ಬಿಡ್ತೀನಿ. ಹಾಗೆ ನಂತರ ಸ್ವಲ್ಪ ಬೆಲ್ಲ, ಒಂದು ಬೌಲ್ ಆಗುವಷ್ಟು ಬೆಲ್ಲ ತಗೊಂಡಿದ್ದೀನಿ. ಬೇಕಿದ್ದರೆ ಸಿಹಿ ಜಾಸ್ತಿ ತಿನ್ನೋರು ಬೆಲ್ಲನ ಜಾಸ್ತಿ ಪ್ರಮಾಣದಲ್ಲೂ ಸಹ ಹಾಕೋಬಹುದು. ನಾನಿಲ್ಲಿ ಸಿಹಿಯನ್ನು ಕಡಿಮೆ ಬಳಸೋದ್ರಿಂದ ಬೆಲ್ಲನ ಕಡಿಮೆ ತಗೊಂಡಿದ್ದೀನಿ. ಹಾಗೆ ಪುಟಾಣಿ ಕಾಳುಗಳು ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಪುಟಾಣಿ ಕಾಳುಗಳನ್ನು ಪುಡಿ ಮಾಡಿ ಇಟ್ಕೋಬೇಕಾಗತ್ತೆ. ನೋಡಿ, ಅದೇ ಪ್ಲೇಟಿಗೆ ನಾನಿಲ್ಲಿ ತುರಿದಂತಹ ಕೊಬ್ಬರಿ, ಹಾಗೆಯೇ ಬೆಲ್ಲ, ಹುರಿದಂತಹ ಸೂಜಿ ರವೆ ಜೊತೆಗೆ ಗಸಗಸೆನ ನಾನು ಹುರಿದು ಇಟ್ಕೊಂಡಿದ್ದೀನಿ. ಎರಡನ್ನೂ ಸಹ ಮಿಕ್ಸ್ ಮಾಡಿ ಹಾಕಿದ್ದೀನಿ. ಹಾಗೆಯೇ ಪುಟಾಣಿ ಕಾಳುಗಳನ್ನು ಪುಡಿ ಮಾಡಿ ಹಾಕ್ತಾ ಇದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಏಲಕ್ಕಿ ಪುಡಿ, ಒಂದು 1/4 ಟೀ ಸ್ಪೂನಷ್ಟು ಏಲಕ್ಕಿ ಪುಡಿಯನ್ನು ಸೇರಿಸ್ತಾ ಇದ್ದೀನಿ.
ನೆನಪಲ್ಲಿ ಇಟ್ಕೊಳ್ಳಿ, ಸಿಹಿ ಜಾಸ್ತಿ ಬೇಕಾದಲ್ಲಿ ನೀವು ಬೆಲ್ಲನ ಇನ್ನೂ ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೋದು. ಇದನ್ನು ಒಂದು ಸಾರಿ ಚೆನ್ನಾಗಿ ಕೈಯಿಂದನೇ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಗೋಡೆಗಳಿಗೆ ಸ್ಟಫಿಂಗನ್ನು ರೆಡಿ ಮಾಡ್ಕೊಳ್ಳೋಣ. ಇದರಲ್ಲಿ ಹಾಕಿರುವಂತಹ ಗಸಗಸೆ ಹಾಗೆಯೇ ರವೆಯನ್ನು ತುಪ್ಪದಲ್ಲೇ ನಾವು ಹುರಿದು ಇಟ್ಕೊಳ್ಬೇಕಾಗತ್ತೆ. ಇನ್ ಕೇಸ್ ತುಪ್ಪ ಇಲ್ಲ ಅಂದರೆ ಮಾತ್ರ ಸ್ಕಿಪ್ ಮಾಡಿ ಎಣ್ಣೆಯಲ್ಲಿ ಹುರಿದು ಇಟ್ಕೋಬಹುದು. ತುಪ್ಪ ಹಾಕಿ ಹುರಿಯೋದ್ರಿಂದ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನೋಡಿ, ಈ ಪುಡಿ ರೆಡಿಯಾಗಿದೆ. ಈಗ ಸ್ಟಫಿಂಗ್ ಮಾಡ್ಕೊಳ್ಳೋಕ್ಕೆ ಸ್ಟಫಿಂಗ್ ರೆಡಿಯಾಗಿದೆ. ಇದನ್ನು ಸೈಡಲ್ಲಿ ಎತ್ತಿಟ್ಕೊಂಡ್ಬಿಡೋಣ. ಈಗ ಗೋಡೆಗಳನ್ನು ರೆಡಿ ಮಾಡಲಿಕ್ಕೆ ನಾವೇನು ನೆನಿಲಿಕ್ಕೆ ಬಿಟ್ಟಂತಹ ಹಿಟ್ಟನ್ನು ಸ್ವಲ್ಪನೇ ಸ್ವಲ್ಪ ಕೈಗೆ ಎಣ್ಣೆನ ಸವರ್ಕೊಂಡ್ಬಿಟ್ಟು ಸಣ್ಣ ಸಣ್ಣ ಮಿಳ್ಳೆಗಳನ್ನು ಮಾಡಿಕೊಂಡು ಹಾಳೆಗಳನ್ನು ಊದ್ಕೊಳ್ಳೋಣ. ಇನ್ನೊಂದು ಸಾರಿ ಚೆನ್ನಾಗಿ ಕೈಯಲ್ಲಿ ಹಿಟ್ಟನ್ನು ನಾದ್ಕೊಂಡ್ಬಿಟ್ರೆ ಮಿದುವಾಗಿ ಸ್ಮೂತಾಗಿ ಗೋಡೆಗಳು ಬರ್ತವೆ. ಸೊ ಹಾಗಾಗಿ ನಾನು ಇನ್ನೊಂದು ಸಾರಿ ಚೆನ್ನಾಗಿ ನಾದ್ಕೊಂಡಿದ್ದೀನಿ. ನೋಡಿ, ಚಿಕ್ಕ ಚಿಕ್ಕದಾಗಿ ಮಿಳ್ಳೆಗಳನ್ನು ಮಾಡ್ಕೊಂಡ್ಬಿಟ್ಟು ಇಟ್ಕೊಳ್ಳೋಣ. ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಚಿಕ್ಕ ಚಿಕ್ಕನಾದಂತಹ ಮಿಳ್ಳೆಗಳನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡಬೇಕು. ಹಾಳೆಗಳನ್ನು ಸಹ ಚಿಕ್ಕ ಚಿಕ್ಕನಾಗಿ ಉದ್ಕೊಂಡ್ಬಿಟ್ಟು ಇಟ್ಕೊಂಡ್ರೆ ನಾವು ಗೋಡೆಗಳನ್ನು ಮಾಡ್ಕೋಬೋದು. ಗೋಡೆಗಳನ್ನು ಈಸಿಯಾಗಿ ಮಾಡಲಿಕ್ಕೆ ಇನ್ನೊಂದು ಟಿಪ್ ಏನಪ್ಪ ಅಂದರೆ, ನಾವೇನು ಮಿಳ್ಳೆಗಳನ್ನು ಉದ್ಕೊಳ್ಳೋವಾಗ ಹಿಟ್ಟನ್ನು ಹಾಕೊಂಡ್ಬಿಟ್ಟು ಉದ್ಕೊಂಡ್ರೆ ಇನ್ನೂ ಚೆನ್ನಾಗಿ ತುಂಬಲಿಕ್ಕೆ, ಸ್ಟಫಿಂಗ್ ಮಾಡಲಿಕ್ಕೆ ಈಸಿ ಆಗುತ್ತೆ. ನಾವಿಲ್ಲಿ ಎಣ್ಣೆಯನ್ನು ಹಾಕ್ಕೊಂಡು ಉದ್ಕೊಂಡು ಬಂದಿರೋದ್ರ ಕಾರಣ ನಾವು ಇದರಲ್ಲಿ ಎಣ್ಣೆಯನ್ನೇ ನಾವು ಸವರಿಬಿಟ್ಟು ಹಾಳೆಗಳನ್ನು ಮಾಡ್ಕೊಳ್ತಾ ಇದ್ದೀವಿ. ಇದ್ರ ಬದಲಾಗಿ ನೀವು ಹಿಟ್ಟನ್ನು ಹಾಕ್ಕೊಂಡ್ಬಿಟ್ಟು ಎಲೆಗಳನ್ನು ಮಾಡಿಕೊಂಡ್ರೆ ಸ್ಟಫಿಂಗ್ ಮಾಡಲಿಕ್ಕೆ ತುಂಬಾ ತುಂಬ ಈಸಿ ಆಗುತ್ತೆ. ನಾನಿಲ್ಲಿ ಎರಡು ಥರನಾದಂತಹ ಎಲೆಗಳನ್ನು ಮಾಡ್ಕೊಂಡಿದ್ದೀನಿ. ಒಂದಿಷ್ಟು ಎಲೆಗಳನ್ನು ಹಿಟ್ಟಾಕೊಂಡು ಹಾಗೆಯೇ ಒಂದಿಷ್ಟು ಎಲೆಗಳನ್ನು ಎಣ್ಣೆಯನ್ನು ಹಾಕ್ಕೊಂಡ್ಬಿಟ್ಟು ನಾನು ಸಪ್ರೇಟಾಗಿ ಮಾಡ್ಕೊಂಡಿದ್ದೀನಿ. ಈಸಿ ಅಂದರೆ ತುಂಬಾ ತುಂಬ ಈಸಿಯಾಗಿ ಮಾಡಬೇಕು ಅಂದರೆ ಹಿಟ್ಟನ್ನು ಹಾಕ್ಕೊಂಡ್ಬಿಟ್ಟು ನಾವು ಗೋಡೆಗಳನ್ನು ಸ್ಟಫಿಂಗ್ ಮಾಡ್ಕೋಬೋದು. ನಾನಿಲ್ಲಿ ಮೊದಲೇದಾಗಿ ಸ್ಟಫಿಂಗ್ ತೋರಿಸ್ತಾ ಇದ್ದೀನಿ. ಒಂದು ಹಾಳೆನ ತೊಗೊಂಡ್ಬಿಟ್ಟು ನಾವೇನು ಮಾಡಿದ್ವಲ್ಲ ಮಿಕ್ಸ್ಚರು, ಆ ಮಿಕ್ಸ್ಚರನ್ನು ಸ್ವಲ್ಪನೇ ಸ್ವಲ್ಪ ಹಾಕ್ಕೊಂಡ್ಬಿಟ್ಟು ಪೂರ್ತಿಯಾಗಿ ಚೌಕಟ್ಟಿಗೆ ಸ್ವಲ್ಪ ನೀರನ್ನು ಸವರ್ಕೊಂಡ್ಬಿಟ್ಟು ಈ ರೀತಿ ಸ್ಟಫಿಂಗ್ನ ಮಾಡ್ಕೋಬೇಕಾಗತ್ತೆ. ಯಾವತ್ತೂ ಈ ರೆಸಿಪಿ ಟ್ರೈ ಮಾಡ್ದೇ ಫಸ್ಟ್ ಟೈಮ್ ಟ್ರೈ ಮಾಡೋರು ಸಹ ಈಸಿಯಾಗಿ ಮಾಡ್ಕೋಬೋದು. ಗೋಡೆ ರೆಸಿಪಿ ತುಂಬಾ ಸುಲಭ. ನೀವು ಕೂಡ ಈ ರೆಸಿಪಿನ ಮಸ್ಟಾಗಿ ಟ್ರೈ ಮಾಡಿ. ಎಲ್ಲದಕ್ಕೂ ಮೊದಲಾಗಿ ನನ್ನ ಈ ಚಾನಲ್ನ ನೀವು ಸಬ್ಸ್ಕ್ರೈಬ್ ಆಗದೆ ನೀವು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಈಗ ನಾನು ಕೊನೆಯದಾಗಿ ಇನ್ನೊಂದು ಸ್ಟಫಿಂಗನ್ನು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಒಂದು ಹಾಳೆನ ತಗೊಂಡ್ಬಿಟ್ಟು ಈ ರೀತಿ ಸ್ಟಫಿಂಗನ್ನು ಫಿಲ್ ಮಾಡಿ ಎಡ್ಜಸ್ಗೆ ಸ್ವಲ್ಪನೇ ಸ್ವಲ್ಪ ಬೆಟ್ಟಲ್ಲಿ ನೀರನ್ನು ತಗೊಂಡು ಈ ರೀತಿ ಸ್ಟಫ್ ಮಾಡಿದರೆ ಆಯಿತು.
ತುಂಬಾ ತುಂಬ ಈಸಿ, ಸಿಂಪಲ್ಲಾಗಿ ಈ ರೀತಿ ಸ್ಟಫಿಂಗ್ ಮಾಡಿದ್ರೆ ಈ ಗೋಡೆಯ ಶೇಪ್ ಪರ್ಫೆಕ್ಟಾಗಿ ಬರುತ್ತೆ. ಉಳಿದಂತಹ ಎಲ್ಲ ಸ್ಟಫಿಂಗ್ಸನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತೊಂದು ಮುಖ್ಯವಾದದ್ದು ಏನಪ್ಪ ಅಂದರೆ, ನಾವೇನು ಸ್ಟಫಿಂಗ್ ರೆಡಿ ಮಾಡಿರ್ತೀವಲ್ವ ಪೌಡ್ರು, ಅದನ್ನು ನಾವು ಸ್ವಲ್ಪ ಪ್ರಮಾಣದಲ್ಲಿ ಮೊದಲೇ ಮುಂಚಿತವಾಗಿ ಎತ್ತಿ ಸೈಡಲ್ಲಿ ಎತ್ತಿಟ್ಕೋಬೇಕಾಗತ್ತೆ, ನಮಗೆ ಬಳಸಲಿಕ್ಕೆ ಬೇಕಾಗುತ್ತೆ. ಸೊ ಹಾಗಾಗಿ ನಾ ಸ್ಟಫಿಂಗ್ನ ಉಳಿದಿರುವಂತಹ ಸ್ಟಫಿಂಗನ್ನೇ ಎತ್ತಿ ಇಟ್ಕೋತಾ ಇದ್ದೀನಿ. ಸ್ವೀಟ್ ಮಾಡಲಿಕ್ಕೆ ನಾವು ಇದನ್ನು ಬಳಸಲೇಬೇಕಾಗತ್ತೆ. ಒಂದು 4ರಿಂದ 5 ಟೇಬಲ್ ಸ್ಪೂನಷ್ಟು ಎತ್ತಿಟ್ಕೊಂಡ್ರೂ ಸಾಕಾಗತ್ತೆ. ಸ್ವೀಟ್ ಮಾಡಲಿಕ್ಕೆ ನಾನು ಒಂದು ದೊಡ್ಡದಾದಂತಹ ಪಾತ್ರೆ ತೊಗೊಂಡಿದ್ದೀನಿ. ಒಂದಿಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ, ಜೊತೆಗೆ ಒಂದೆರಡು ಟೇಬಲ್ ಸ್ಪೂನಷ್ಟು ತುಪ್ಪನೂ ಹಾಕ್ಕೋಬೇಕಾಗತ್ತೆ. ಸ್ವಲ್ಪ ಎಣ್ಣೆ ಮತ್ತು ತುಪ್ಪ ಬಿಸಿ ಆದ ನಂತರ ಒಂದು 4ರಿಂದ 5 ಲವಂಗವನ್ನು ಹಾಕ್ಕೋತೀವಿ. ಹಾಗೆಯೇ ಜೊತೆಗೆ ಒಂದೆರಡು ಏಲಕ್ಕಿನೂ ಹಾಕಿದರೂ ಸಹ ತೊಂದರೆ ಇಲ್ಲ. ನಂತರ ಒಂದು 3 ಗ್ಲಾಸ್ನಷ್ಟು ನೀರನ್ನು ಹಾಕ್ಕೊಂಡಿದ್ದೀವಿ. ಹಾಗೆಯೇ ಬೆಲ್ಲ ನಿಮಗೆ ರುಚಿಗೆ ತಕ್ಕಂತೆ ನೀವು ಬೆಲ್ಲನ ಸೇರಿಸ್ಕೋಬೋದು. ಕಡಿಮೆ ಬೆಲ್ಲ ತಿನ್ನುವಂಥವ್ರು ಕಡಿಮೆ ಸೇರಿಸ್ಕೋಬೋದು. ಜೊತೆಗೆ ಮೊದಲೇ ಮಾಡಿ ಇಟ್ಕೊಂಡಂತಹ ಸ್ಟಫಿಂಗಿಗೆ ರೆಡಿ ಮಾಡಿದಂತಹ ಮಿಕ್ಸ್ಚರ್ನು ಕೂಡ ನಾವು ಹಾಕಬೇಕಾಗುತ್ತೆ. ನಾನಿಲ್ಲಿ ಅರ್ಧ ಬೌಲಷ್ಟು ಮಿಕ್ಸ್ಚರನ್ನು ಎತ್ತಿ ಇಟ್ಕೊಂಡಿದ್ದೆ. ಅರ್ಧ ಬೌಲಷ್ಟು ಮಿಕ್ಸ್ಚರನ್ನು ಸಹ ಹಾಕಿದ್ದೀವಿ. ಒಂದು ಕುದಿ ಬಂದ ನಂತರ, ಒಂದು ಕುದಿ ಬರೋಕ್ಕೆ ಸ್ಟಾರ್ಟ್ ಆದಾಗ ನಾವು ಇಷ್ಟು ಗೋಡೆಗಳನ್ನು ಇದರಲ್ಲಿ ಹಾಕ್ಕೊಂಡ್ಬಿಟ್ಟು ಒಂದು ಕುದಿ ಕುದಿಸ್ಕೋಬೇಕಾಗುತ್ತೆ. ಒಂದು ಕುದಿ ಬಂದ ನಂತರ ಕ್ಲೀನಾಗಿ ಒಂದು ಸಾರಿ ಸ್ಲೋ ಆಗಿ ಒಂದು ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಒಂದು ಮುಚ್ಚಳ ಮುಚ್ಚಿಬಿಟ್ಟು 10ರಿಂದ 15 ನಿಮಿಷ ಬೇಯಿಸ್ಕೊಂಡ್ರೆ ರುಚಿಯಾದಂತಹ ಸ್ವೀಟ್ ಘೋಡೆ ರೆಡಿ ಆಗುತ್ತೆ. ಸ್ವಲ್ಪ ಇದನ್ನು ತಣಿಲಿಕ್ಕೆ ಬಿಟ್ಬಿಟ್ಟು ಬೌಲ್ಗೆ ಸರ್ವ್ ಮಾಡ್ಕೊಂಡ್ಬಿಟ್ಟು ಟೇಸ್ಟ್ ಮಾಡ್ಕೋಬಹುದು. ನೋಡಿದ್ರಲ್ಲ ಸುರ್ತಿಯ ಅಥವಾ ಗೋಡೆ ರೆಸಿಪಿನ ಎಷ್ಟು ಸುಲಭವಾಗಿ ಮಾಡ್ಕೋಬಹುದು ಅಂತ ಹೇಳ್ಬಿಟ್ಟು. ನೀವು ಕೂಡ ಈ ಸ್ವೀಟ್ ರೆಸಿಪಿನ ಒಂದ್ಸಾರಿ ಟ್ರೈ ಮಾಡಿ ನೋಡಿ. ಮನೆಗೇನಾದರೂ ಫ್ರೆಂಡ್ಸ್ ಹಾಗೆ ಗೆಸ್ಟ್ಗಳು ಬಂದಾಗ ಏನಾದರೂ ಸ್ಪೆಷಲ್ ಆದಂತಹ ಸ್ವೀಟ್ ರೆಸಿಪಿನ ಮಾಡಬೇಕು ಅನ್ನಿಸಿದ್ರೆ ಈ ರೀತಿಯಾದಂತಹ ಗೋಡೆ ರೆಸಿಪಿನ ಒಂದ್ಸಾರಿ ಟ್ರೈ ಮಾಡಿ ನೋಡಿ, ತುಂಬಾ ಇಷ್ಟ ಆಗುತ್ತೆ. ಫಸ್ಟ್ ಟೈಮ್ ನನ್ನ ವಿಡಿಯೋ ನೀವು ವಾಚ್ ಮಾಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆಯೇ ರೆಸಿಪಿ ಇಷ್ಟ ಆಗಿತ್ತು ಅಂದರೆ ಪ್ಲೀಸ್ ನಿಮ್ಮ ಫ್ರೆಂಡ್ಸ್ ಹಾಗೆ ರಿಲೇಟಿವ್ಸ್ಗೆ ಶೇರ್ ಮಾಡಿ. Thank you, ನಮಸ್ಕಾರ.